ಶ್ರೀಮತಿ ಉಮಾದೇವಿ ನಾಗರಾಜ್ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.
ಆಫ್ ಇದೆ ಈಗ. ಯಾರ ಸ್ಪೀಚ್ ಇದ್ರೆ ಮಾತ್ರ ಆನ್ ಮಾಡಕ್ ಹೋಗೋದು ಅಷ್ಟೇ. ಅಷ್ಟೇ ಇದೆ.
ಕಾರ್ಯಕ್ರಮದ ಇನ್ನೋರ್ವ ಅತಿಥಿಯಾದಂತಹ ಶ್ರೀಮತಿ ಡಾಕ್ಟರ್ ಶಕುಂತಲಾ ಪಾಟೀಲ್ ರವರು ಇದೀಗ ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ನಾನೇನು ಮಾಡಲಿ ಇದಕ್ಕೆ?
ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ ರೀ.
ಮೊನ್ನೆ ಹಬ್ಬ ಮಾಡಿದ್ರಲ್ಲ, ಚಂದ ಇತ್ತ?
ಭಾಳ ಚಂದ ಐತ್ರಿ.
ಭಾಳ ಚಂದ ಇತ್ರಿ.
ಮಸ್ತ್.
ಭಾಳ ಖುಷಿ ಆತ. ಯಾವಾಗ ಜೋಶಿ ಸರ್ ನಮಗ ಬರ್ರಿ ನೀವು ಬರಬೇಕಂತ ಹೇಳಿದಾಗ, ಸ್ವಲ್ಪ ನಮ್ದು ಆಯುರ್ವೇದಿಕ್ದು ಒಂದೇನೋ ಟ್ರೀಟ್ಮೆಂಟ್ ತಗೊಳತ್ತಿದ್ದೆ, ನಮ್ದು ಪಂಚಕರ್ಮ ಅಂತ ಹೇಳಿ. ಅದಕ್ಕೆ ಸರ್ಗೆ ಸ್ವಲ್ಪ ಲೇಟ್ ಆಗ್ಬೋದು ಅಂದೆ. ದಯವಿಟ್ಟು ನಾನು ಲೇಟ್ ಆಗಿದ್ದಕ್ಕೆ ಕ್ಷಮಿಸ್ರಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಆನಂದ್ ಜೋಶಿ ಸರ್ ಮತ್ತು ಎಲ್ಲ ಸಂಘದ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತ ಈಗ ಹಬ್ಬದ ಸಂಭ್ರಮದೊಳಗೆ ಡಾಕ್ಟ್ರ್ ಯಾಕೆ ಬೇಕು ನಮ್ಮ ಮಂದಿ ಏನಂದ್ರೆ, ಮೂಲತಃ ನಾವೊಂದು ಆಯುರ್ವೇದಿಕ್ ಡಾಕ್ಟ್ರು, ಇಲ್ಲ ದಾಸರಳ್ಳಿ ಪೈಪ್ಲೈನ್ ರೋಡ್ ಒಳಗೆ ಪ್ರಾಕ್ಟೀಸ್ ಮಾಡ್ತೀನಿ. ಸೊ ಇವತ್ತು ನಾನು ಹೆಣ್ಮಕ್ಳಿಗೆ ಏನು ಮುಖ್ಯವಾಗಿ ಮುಟ್ಟಿನ ಬಗ್ಗೆ ತಿಳಿಸ್ಕೊಡಕ, ಅಂದ್ರೆ ಸ್ವಲ್ಪ ಆಯುರ್ವೇದದೊಳಗೆ ಏನ್ ಹೇಳ್ಯಾರ, ಯಾಕೆ ಅದ್ರದ್ದು ಇಂಪಾರ್ಟೆನ್ಸ್ ಈಗ ನಾವು ಮಾತಾಡ್ಬೇಕಾಗೈತಿ, ಡಾಕ್ಟರ್ ಮೂಲಕ ಯಾಕೆ ತಿಳ್ಕೊಳ್ಬೇಕಾಗೈತಿ ಅನ್ನೋ ಒಂದು ಎರಡು ವಿಷಯನ ಒಂದು 15 ನಿಮಿಷ ಟೈಮ್ ಕೊಟ್ಟರೆ ಅದ್ರೊಳಗೆ ಮುಗಿಸಕ್ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಒಂದೊಂದು ಲೈನ್ ಒಂದೊಂದು 15 ನಿಮಿಷ ತಗೋತಾವ್ರೆ. ಜಸ್ಟ್ ಬ್ರೀಫ್ ಆಗಿ ನಾನು ಹೋಗಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ನಾವು ಮುಟ್ಟಿನ ಟೈಮ್ನೊಳಗೆ ಮೊದ್ಲು ಏನ್ ಮಾಡ್ತಿದ್ರು, 3 ದಿನ ದೂರ ಕುಂದರ್ಸ್ತಿದ್ರು, ಮಡಿ ಅಂತ ಅನ್ನೋ ಹೆಸರಿನೊಳಗೆ ದೂರ ಕುಂದರ್ಸ್ತಿದ್ರು. ಯಾಕಂದ್ರೆ ಹಂಗ ಮಾತು ನಾವು ಕೇಳೋದಿಲ್ರಿ, ದೇವ್ರ ಹೆಸರು ಹೇಳಿ ಸ್ವಲ್ಪ ಅನ್ಸಿದ್ರ ಸುಮ್ಮಿರ್ತೀವಿ. ಹಂಗಾಗಿ ಮೊದ್ಲ ಕುಟ್ಟುದು ಬೀಸುದು ಹಿಂಗ್ ಬಹಳ ಕೆಲಸ ಇರ್ತಿತ್ತು, ಫಿಸಿಕಲ್ ವರ್ಕ್ ಬಹಳ ಇರ್ತಿತ್ತು. ಆ ಟೈಮ್ನೊಳಗ ಇನ್ ಕೇಸ್ ಅವ್ರ ರೆಸ್ಟ್ ತಗೊಳ್ಳಿಲ್ಲ ಅಂದ್ರ ಅವ್ರಿಗೆ ಪ್ರಾಪರ್ ಆಗಿ ಮೆನ್ಸ್ಟ್ರೇಷನ್ ಆಗಲ್ಲ, ಮುಟ್ಟಿನ ಇದು ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕ. ದೇವ್ರನ್ ಬೈಯಲ್ರಿ ಅಲ್ಲಿ ಅದು, ಮತ್ತೆ ದೇವ್ರ ಸತಿ ಬೇರೆ ಐತ್ರಿ ಅದು, ದೇವ್ರದ್ದು ಇದು ಬೇರೆ ಐತಿ. ಯಾಕಂದ್ರೆ ದೇವಸ್ಥಾನದೊಳಗ ಹೋಗಕ್ ಯಾಕೆ ರಿಸ್ಟ್ರಿಕ್ಷನ್ ಮಾಡ್ತಾರ ಅನ್ನೋದಕ್ಕೂ ಒಂದು ಮೂಲಕ ಬೇರೆ ಐತಿ. ಅದನ್ನ ಬಿಟ್ಟು ಈ ಒಂದು ರಿಸ್ಟ್ರಿಕ್ಷನ್ ಹಾಕಿದ್ರೆ ಅಟ್ಲೀಸ್ಟ್ ಅವರು ಒಂದು 3 ದಿನ ರೆಸ್ಟ್ ತಗೊಳ್ಬಹುದು ಅನ್ನೋದಿತ್ತು. ಹಳೆ ಕಾಲ ಹೋತ್ರಿ, ಈಗ ನಾವೆಲ್ಲರೂ ಕೆಲಸ ಮಾಡ್ತೀವಿ, ಇನ್ಕ್ಲೂಡಿಂಗ್ ನಾನು ಕೆಲಸ ಮಾಡ್ತೀನಿ, ಎಲ್ಲರೂ ಕೆಲಸ ಮಾಡ್ತೀವಿ. ಹಂಗ ಟೈಮ್ನೊಳಗ್ ಹೆಂಗ್ ರೆಸ್ಟ್ ತಗೋಬೇಕು? ಪೂರ್ತಿ 3 ದಿನ ಕುಂದ್ರಕ್ ಆಗಂಗಿಲ್ಲ. ಈಗಿನೊಳಗ ಯಾರ್ ವರ್ಕಿಂಗ್ ವುಮೆನ್ಸ್ ಅದಾರ ಅವ್ರಿಗೆಲ್ಲರಿಗೂ ರಜೆಗಳು ಘೋಷಿಸಾಗತ್ತಾರ. ಯಾಕೆ ಇದ್ರ ನೀಡ್ ಐತಂದ್ರ, ನಾವು ದಿನನಿತ್ಯ ಕ್ಲಿನಿಕ್ನೊಳಗ ಬಹಳಷ್ಟು ಮುಟ್ಟಿನ ಸಮಸ್ಯೆ ನೋಡ್ತೀವಿ. ಅಂದ್ರ ಸಿವಿಯರ್ ಬ್ಲೀಡಿಂಗ್ ಆಗ್ತತಿ ಅಂತ ಪರಿಸ್ಥಿತಿ ಬರ್ತಾರ. ಮತ್ತ ಮುಟ್ಟಿನ ಏಜ್ ಸಾಮಾನ್ಯವಾಗಿ ನಮ್ದ್ರೊಳಗ್ ಹೇಳಿದ್ದು 12 ವರ್ಷಕ್ ಮುಟ್ಟಾಗ್ಬೇಕು ಅಂತ ಹೇಳ್ತಾರ. ಬಟ್ ಈಗೆಲ್ಲಾ ಮಕ್ಕಳು ನಾವ್ ನೋಡುವಂಗ 6ರಿಂದ 7 ವರ್ಷದೊಳಗ ಮುಟ್ಟಾಗಕತ್ತಾರ. ಯಾಕ ಹಂಗಾಗಕತ್ತಾರ? ಒಂದು ಈ ತರದ್ದು ಪ್ರಭಾವಗಳು. ಅಂದ್ರ ಈಗ 6 ವರ್ಷಕ್ ಮುಟ್ಟಾಗ್ಬೇಕಂದ್ರ ಅವರು ಮೂಲತಃ ಫುಡ್ ಮೇನ್. ಒಂದು ಹೊರಗಡೆ ಬಹಳಷ್ಟು ಹೊರಗಡೆ ಫುಡ್ ತಿಂತಾರೆ. ಅಂದ್ರ ನಮಗೊಂದ್ 5 ರೂಪಾಯಿ ಹಿಡ್ಕೊಂಡು 50 ರೂಪಾಯಿ 100 ರೂಪಾಯಿ ತನಕ ಸಿಹಿ ತಿಂಡಿಗಳು, ಕುರ್ಕುಲ್ ತಿಂಡಿ ಸಿಗ್ತಾವ. ನಮ್ಗೆ ಎಷ್ಟ್ ಬೇಕ ಅಷ್ಟ್ ನಮ್ ರೇಂಜಿನ ತಕ್ಕ ಅನ್ಕೊಳ್ರಿ. ಒಂದ್ ನಮ್ಗೆ ಹೆಂಗಿರ್ತದ. ಇಲ್ಲ ಅಂದ್ರ ಮಂದಿ ಮುಂದೆ ಅಸಹ್ಯ ಮಾಡ್ತಾರ, ಎಳ್ಕೊಂಡ್ ಹೋಗ್ತಾರ. ಹೋಗೋ ಮುಂದ್ ಸ್ಕೂಲಿನಿಂದ ವಾಪಸ್ ಬರ್ಬೇಕಾದ್ರ ಪರ್ಪಸ್ಲಿ ಹುಡುಗರು ಮಾಡ್ತಾರೆ ಅದನ್ನ. ಅದ್ರ ಸಂಬಂಧ ನಾವೇನ್ ಮಾಡ್ತೀವಿ, ಕೊಡಿಸ್ತೀವಿ. ಅದನ್ನ ಮಾಡೋ ಬದ್ಲಿ ಮನೆಯೊಳಗ ಚಿಕ್ಕ ಪುಟ್ಟ ಸಿಹಿ ತಿಂಡಿಗಳನ್ನ ನಾವ್ ಮಾಡಿಟ್ರ, ಇಲ್ಲ ಅದ್ರ ತಿಂದ್ರ ಹಿಂಗ್ ಪ್ರಾಬ್ಲಮ್ ಆಕತಿ, ಇದು ತಿನ್ಬಾರ್ದು ಅಂತ ಹೇಳಿ ನಾವ್ ತಿಳಿಸ್ಕೊಡೋದ್ರಿಂದ ಹೊರಗಿನ ತಿಂಡಿ ಆಕರ್ಷಣೆ, ಆಮೇಲೆ ನಾವ್ ಮನಿ ತಿಂಡಿ ಬಗ್ಗೆ ಆಕರ್ಷಣೆ ಸ್ಟಾರ್ಟ್ ಆಗ್ತತಿ ತಿಂಡಿಗಳು. ಯಾಕಂದ್ರೆ ಮಕ್ಕಳು ಸಾಮಾನ್ಯವಾಗಿ ಕೇಳ್ತಾರ. ಅದು ಒಂದು ಪಾಯಿಂಟ್. ಇನ್ನೊಂದು ಅಂತಂದ್ರ ಈ ಗ್ಯಾಜೆಟ್ಸ್ ಬಂದಾವ, ಈ ಸಾಫ್ಟ್ವೇರ್, ಟಿವಿ ನೋಡ್ತಾರ, ಮೊಬೈಲ್ ನೋಡ್ತಾರ. ಇದೆಲ್ಲದರ ಪ್ರಭಾವ ಏನಾಗಕತ್ತಂದ್ರ ಮಕ್ಕಳದ ಹಾರ್ಮೋನ್ಸ್ ಮೇಲೆ ಬೀಳಾಕತ್ತೈತಿ. ನಾವ್ ಎಷ್ಟ್ ಅವಾಯ್ಡ್ ಮಾಡ್ತೀವಿ, ಕೆಲವೊಂದ್ ಕ್ಲಾಸಸ್ ನೊಳಗ ಆನ್ಲೈನ್ ಆಗಿ ಕೊಡ್ತಾರ. ಆ ಟೈಮ್ ನೊಳಗ ಮಕ್ಕಳು ಕ್ಲಾಸ್ ಅಟೆಂಡ್ ಮಾಡ್ತಾರ, ನೋಟ್ಸ್ ನೋಡ್ತಾರ, ಬ್ಯಾರೆ ಸಬ್ಜೆಕ್ಟ್ ನೋಡ್ತಾರ ಅನ್ನೋದು ನಮ್ಗೆ ಗೊತ್ತಾಗಂಗಿಲ್ಲ. ಸೊ ಈ ಎಲ್ಲಾ ಕಾರಣ, ಇದು ಒಂದ್ ಎರಡು ಸಿಂಪಲ್ ರೀಸನ್ ಹೇಳಿ, ಯಾಕಂದ್ರೆ ಬಹಳಷ್ಟು ಮಂದಿ ಅದಾರ. ಹಂಗಾಗಿ ಈ ತರದ್ದು ಬಹಳಷ್ಟು ಸುಮಾರು ಕಾರಣದಿಂದ ಮಕ್ಕಳು ತಪ್ಪಾಗ್ತಾರ. ಮೇನು ಆಟ ಆಡುವಲ್ರು, ಮ್ಯಾಕ್ಸಿಮಮ್ ಹೋಮ್ ವರ್ಕ್ ಆಗ್ತದೆ ಮಕ್ಕಳಿಗೆ, ಫಿಸಿಕಲ್ ವರ್ಕ್ ಇಲ್ಲ. ಸೊ ನಮ್ ಬ್ರೈನ್ ಇರೋದು ಈಗ 10% ಕಂಪೇರಿಟಿವ್ಲಿ ಬಾಡಿಗೆ. ಸೊ 10% ನ 90% ನಿರ್ವಹಿಸ್ತತೆ. ಅಲ್ಲಿ ಅವಾಗ ಯಾವುದೇ ದೇಹದ ಭಾಗಗಳು 90% ನಿರ್ವಹಿಸುವಾಗ ಏನಾಗ್ತದೆ ಅಂದ್ರೆ ಒತ್ತಡಕ್ಕೆ ಬೀಳ್ತತಿ. ಅದರಿಂದ ಸ್ರಾವ ಆಗುವಂತ ಹಾರ್ಮೋನ್ಸ್ ಸರಿಯಾಗಿ ಸ್ರಾವ ಆಗಂಗಿಲ್ಲ. ಒಂದ್ಸರಿ ಸರಿಯಾಗಿ ಸ್ರಾವ ಆಗ್ಲಿಲ್ಲ ಹಾರ್ಮೋನ್ಸ್ ಅಂದ್ರ ಈ PCOD, ಯಾಕಂದ್ರ ನಮ್ಮ ಹತ್ರ 10 ವರ್ಷದ ಮಕ್ಕಳು, 12 ವರ್ಷದ ಮಕ್ಕಳು 6-6 ತಿಂಗಳ ಬ್ಲೀಡಿಂಗ್ ಇಂದ ಬರ್ತಾರೆ ಸಮಸ್ಯೆಗೆ. ಮೂಲತಃ ಇಷ್ಟೇ, 3 ದಿನ ಅವ್ರಿಗೆ ರೆಸ್ಟ್ ಕೊಡ್ಬೇಕು. ಸ್ಕೂಲ್ ಗೋಯಿಂಗ್ ಮಕ್ಳಿಗೆ ಏನ್ ಮಾಡ್ಬೇಕು? ಎಕ್ಸ್ಟ್ರಾ ಕ್ಲಾಸಸ್ ಅವಾಯ್ಡ್ ಮಾಡ್ಬೇಕು, ಎಕ್ಸ್ಟ್ರಾ ಫಿಸಿಕಲ್ ಆಕ್ಟಿವಿಟೀಸ್ ಅವಾಯ್ಡ್ ಮಾಡ್ಬೇಕು. ಏನಾರ ಕ್ಲಾಸ್ಗಳು ಬೇರೆ ಹಾಕಿರ್ತೀರಿ, ಸಂಗೀತ ಕ್ಲಾಸಿಗೆ ಹಾಕಿರ್ತೀರಿ, ಡಾನ್ಸ್, ಅವನ್ನೆಲ್ಲ ಆ 3 ದಿನ ಸ್ಟಾಪ್ ಮಾಡಿ ಸ್ಕೂಲಿಗೆ ಹೋಗಿ ವಾಪಸ್ ಬರಂಗ. ಇನ್ ಕೇಸ್ ಮಗುಗೆ ಏನಾರ ಸಮಸ್ಯೆ ಇದ್ರ ಪೇರೆಂಟ್ಸ್ ಹೋಗಿ ಹಿಂಗೈತಿ, 2 ದಿನ ಸ್ಕೂಲಿಗೆ ಕಳ್ಸಂಗಿಲ್ಲ, ಬ್ಲೀಡಿಂಗ್ ಕಮ್ಮಿ ಆದ್ಮೇಲೆ, ಹೊಟ್ಟೆ ನೋವು ಕಮ್ಮಿ ಆದ್ಮೇಲೆ ಮಕ್ಕಳ ಮನೆಗ್ ಬರ್ಲಿ, ಸ್ಕೂಲಿಗೆ ವಾಪಸ್ ಬರ್ತಾರಂತ ಇದು ಒಂದು ರಿಕ್ವೆಸ್ಟ್ ಹೆಡ್ ಮಿಸ್ಟ್ರೆಸ್ಸಿಗೆ ನೀವು ಮಾಡಿದ್ರಿ ಅಂದ್ರೆ ಸಾಕಷ್ಟು ಮುಂದೆ ಆಗುವಂತ ಅನಾಹುತಗಳನ್ನ ತಪ್ಪಿಸ್ತೀರಿ. ಯಾಕೆ ನಾ ಅನಾಹುತ ಅನ್ನೋ ಒಂದು ಮಾತು ಹೇಳಿದ್ನಿ ಅಂದ್ರ ಇದು ಜಸ್ಟ್ ಬಿಗಿನಿಂಗ್. ಬ್ಲೀಡಿಂಗ್ ಹೆಚ್ಚಾಗ್ತತಿ, PCOD ಆಗಕತ್ತತಿ. ನೆಕ್ಸ್ಟ್ ಲೆವೆಲ್ ಮದುವೆ ಆದ್ಕೂಡ ಮಕ್ಕಳಾಗಂಗಿಲ್ಲ, PCOD ಆದ್ಕೂಡ ಇಲ್ಲ ಗಂಟು ಶುರು ಅದು ಇರ್ಲಿ ಬಿಡು, ಫೈಬ್ರಾಯ್ಡ್ ಎಲ್ಲರಿಗೂ ಕಾಮನ್ ಅನ್ನೋ ಲೆವೆಲ್ ನೊಳಗ್ ಬಂದೈತಿ. ಇದೇ ಒಂದ್ ಸಮಸ್ಯೆದಿಂದ ಎದೆಯೊಳಗ ಸಹಿತ, ಅಂದ್ರೆ ಬ್ರೆಸ್ಟ್ ಒಳಗ ಸಣ್ಣ ಸಣ್ಣ ಗಂಟುಗಳು ಸ್ಟಾರ್ಟಿಂಗ್ ಬಿನೈನ್ ಅಂದ್ರ ಕ್ಯಾನ್ಸರ್ ಇರದೇ ಇರುವಂತ ಗಂಟುಗಳು ಶುರು ಆಗ್ತಾವ. ಯಾಕಂದ್ರ ನಾನು 17-18 ವರ್ಷದ ಮಕ್ಕಳನ್ನ ಬ್ರೆಸ್ಟ್ ಅಲ್ಲಿರುವಂತ ಸಣ್ಣ ಸಣ್ಣ ಗಂಟು ನೋಡಿದೀನಿ. ಒಂದಲ್ಲ ಎರಡಲ್ರಿ, ಹತ್ತತ್ತು ಗಂಟು. ಏನ್ ಮಾಡ್ತಾರ? ಬ್ರೆಸ್ಟ್ ತೆಗಸ್ತಾರ ಅವರು?
ಅಥವಾ ಫಾಲೋ ಮಾಡ್ತಾರ. ಇದು ಎಲ್ಲಿಂದ ಶುರು ಆಯ್ತು? ಅಲ್ಲಿಂದ. ಇದಕ್ಕಿಂತ ಮುಂಚೆ ಎಲ್ಲಿಂದ ಶುರು ಆಯ್ತು ಅಂದ್ರ, ತಾಯಿ ಗರ್ಭಿಣಿ ಇರುವಾಗ ಸರಿಯಾಗಿ ಪಥ್ಯ ಮಾಡದೇ ಇರುವಂತಹದ್ದು, ಸಂತೋಷಕರ ವಾತಾವರಣ ಇಲ್ಲದೆ ಇರುವಂತಹದ್ದು, ಸ್ಟ್ರೆಸ್ ಇತ್ತು ಅಂದ್ರೆ ಅಲ್ಲೇ ಮಗು ಮೂಡುವಂತ ವಾತಾವರಣಗಳು. ಯಾಕಂದ್ರ ನಾನ್ ನೋಡ್ತೀನಿ, ಎಷ್ಟ್ ಹೇಳ್ತೀನಿ, ತಿನ್ಬ್ಯಾಡ್ರಿ ಹೊರಗಿಂದು, ಮನಿ ಊಟ ಮಾಡ್ರಿ, ನಿಮ್ಮ ಎಲ್ಲಿ ಬೆಳೆದಿರಿ ಅಂತದ ಊಟ ಮಾಡ್ರಿ ಅಂದ್ರೆ ಒಟ್ಟ ಕೇಳಂಗಿಲ್ಲ. ನಾನ್ ನಾನ್ ವೆಜ್ ಬಿಡ್ಬೇಕ್ರಿ, ನಾವು ತಿನ್ನರಿ ಚಾಟ್ಸ್ ಒನ್ ಟೈಮ್ ಯಾವ್ದು ಬಿಡುದಿಲ್ಲ ಅನ್ನೋ ಲೆವೆಲ್ಗೆ ಈ ತರ ಕ್ರೇವಿಂಗ್ ಇದ್ದಾಗ ನಾವ್ ಏನ್ ತಾಯಂದ್ರಿಗೆ ಅಡ್ವೈಸ್ ಮಾಡೋದು? ಅದ್ರ ಸಲುವಾಗಿ ನಮ್ಮ ಎಲ್ಲಾ ಆಯುರ್ವೇದಿಕ್ ಡಾಕ್ಟರ್ಸ್ ಕ್ಲಿನಿಕ್ ನೊಳಗ ಗರ್ಭ ಸಂಸ್ಕಾರ ಅಂತ ಶುರು ಮಾಡಿ ತಾಯಂದ್ರಿಗೆ 9 ತಿಂಗಳು ಏನ್ ಊಟ ಮಾಡ್ಬೇಕು, ಏನ್ ಊಟ ಮಾಡಬಾರ್ದು, ಹೆಂಗ್ ಇರ್ಬೇಕು, ಯಾವ ತರ ಅವ್ರು ಪ್ರಾಣಾಯಾಮ ಮಾಡ್ಬೇಕು, ಎಂತ ಸಂಗೀತ ಕೇಳ್ಬೇಕು, ಎಂತದನ್ನ ಅವ್ರು ಯೂಸ್ ಅಲ್ಲಿಂದ ಶುರುವಾಗಿರುವಂತಹ ಬೀಜ ಅಂತ ಹೇಳ್ತೀವಿ. ಜೆನೆಟಿಕ್ಸ್ ಅಲ್ಲಿ ಇಶ್ಯೂಸ್ ಆಗಕ್ ಶುರು ಆಗ್ತದೆ. ಸೊ ಜೆನೆಟಿಕ್ ಪ್ರಾಬ್ಲಮ್ ಅಲ್ಲಿಂದ ನಾವು ಅವಾಯ್ಡ್ ಮಾಡಿದ್ರೆ ನೆಕ್ಸ್ಟ್ ಬಾಲ್ಯದಲ್ಲಿ ಅವಾಯ್ಡ್ ಮಾಡಿದ್ರೆ ಫರ್ದರ್ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಏನಾಗ್ತೈತಿ, ಮುಟ್ಟಾಗೋ ಟೈಮ್ನೊಳಗ್ ನಮ್ಗೊಂದ್ ಸಂಸ್ಕಾರ ಹೇಳ್ತಾರೆ. ಅಂದ್ರೆ ಮುಟ್ಟಾದಾಗ ಒಂದ್ ಅಂದ್ರೆ ಫಸ್ಟ್ ಹೆಣ್ಮಗಳು ಮೆನಾರ್ಕ್ ಏಜ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಆ ಟೈಮ್ನೊಳಗ ಸ್ಕೂಲಿಗೆ ಕಳಿಸ್ಬೇಡ್ರಿ. ಒಂದೊಂದ್ ಕಡೆ ಪದ್ಧತಿ 5 ದಿನ, 11 ದಿನ, 16 ದಿನ ಮಾಡ್ತಾರೆ. ಖಂಡಿತವಾಗ್ಲೂ ಆ ಪದ್ಧತಿ ಸ್ಕೂಲ್ಗೆ ಹೋಗೋ ಬರೆದು ಕೊಟ್ಟು ಬರ್ರಿ. ಸ್ಕೂಲ್ ಮಿಸ್ ಆಯ್ತು, ಟೆಸ್ಟ್ ಮಿಸ್ ಆಯ್ತು, ನೋ ಇಶ್ಯೂಸ್. ಮತ್ತೆ ಬರ್ಸಾಕ ಈಗ ಕೆಲವೊಂದು ಸ್ಕೂಲ್ ಒಳಗ ಆ ಥರದೊಳಗ ಅನುಮತಿ ಕೊಟ್ಟಾರ, ದಯವಿಟ್ಟು ಅದನ್ನ ಫಾಲೋ ಮಾಡ್ರಿ. ಆ ಟೈಮ್ನೊಳಗ ಹೊಸ ಮಗು ಬೇರೆ ಜೀವನಕ್ಕೆ ಕಾಲ್ ಇಡ್ತಾ ಇರ್ತೈತೆ, ಸುಮಾರು ತರದ ವಿಷಯಗಳು ಬರ್ತಾವ. ಮಕ್ಕಳಿಗೆ ಮುಜುಗರ ಆಗ್ಲಾರ್ದಂಗ ಟ್ರೀಟ್ ಮಾಡ್ರಿ ಅಷ್ಟೇ. ನೆಕ್ಸ್ಟ್ ಈ ಒಂದು ಮೆನಾರ್ಕ್ ಆಗಕ್ ಇಷ್ಟೊಂದು ಇದು ಆದ್ಮೇಲಿಂದ ಆ ಟೈಮ್ನೊಳಗ ಏನ್ ಫಾಲೋ ಅಪ್ ಮಾಡ್ಬೇಕು? ನಮ್ದ್ರೊಳಗ ಹೇಳ್ತಾರ ಸ್ನಾನ ಮಾಡ್ಬೇಡ್ರಿ ಅಂದ್ರೆ ಹೆಂಗಿರಾಕತ್ರಿ ಸ್ನಾನ ಮಾಡ್ಲಾರ್ದಂಗ? ಮೊದ್ಲ ಬ್ಲೀಡಿಂಗ್ ಆಗ್ತಿರ್ತತಿ, ವಾಸನೆ ಬರ್ತಿರ್ತತಿ. ಅವ್ರು ಹೇಳಿದ್ದು ತಲೆ ಸ್ನಾನ ಮಾಡ್ಬೇಡ್ರಿ ಅಂತ, ಮೈಗೆಲ್ಲ ಮೈಗ್ ಸ್ನಾನ ಮಾಡ್ಬೇಕು, ಮಿನಿಮಮ್ ಟೈಮ್ ಬಾತ್ರೂಮ್ನಾಗ ಕಳಿಬೇಕು, ಬಹಳಷ್ಟಲ್ಲ. ಅಂದ್ರೆ ತಂಪೇರ್ಬಾರ್ದು ಅನ್ನುವಂಥದ್ದು. ತಂಪೇರೋದಂದ್ರೆ ಏನು ಅಂದ್ರ ಒಳಗ ದೇಹದೊಳಗ ಉಷ್ಣತೆ ಜಾಸ್ತಿ ಇರ್ತತಿ. ಅಂದ್ರ ಬ್ಲೀಡಿಂಗ್ ಆಗ್ಬೇಕಂದ್ರ ಕರೆಕ್ಟ್ ಪ್ರಾಪರ್ ಒಂದು ಹೀಟ್ ಬೇಕು. ಆ ಹೀಟ್ ಆ ಟೈಮ್ನಾಗ ಹೋಗೋ ಮುಂದ ಹೊರಗ್ ನಾವು ತಂಪ್ ಹಚ್ಚಿದ್ವಿ ಅಂದ್ರೆ ಹೋಗಂಗಿಲ್ಲ. ಅದಕ್ ತಂಪ್ನೊಳಗ್ ಜಾಸ್ತಿ ಆಡ್ಲಾರ್ದಂಗ ಈಗ ಹೆಂಗ್ ಮ್ಯಾನೇಜ್ ಮಾಡ್ಬೇಕು, ಜಾಸ್ತಿ ತಂಪ್ನೊಳಗ ಆಡ್ಲಾರ್ದಂಗ, ಆಮೇಲಿಂದ ಜಾಸ್ತಿ ಫಿಸಿಕಲ್ ವರ್ಕ್ ಮಾಡ್ಲಾರ್ದಂಗ, ನೀರ್ ನಾವೀಗ ಬಟ್ಟಿ ಒಗೆಯುದು, ಅವಾಗ ಬಹಳಷ್ಟು ಬಟ್ಟಿ ಹಾಕೊಳ್ಳೋದು, ಮನ್ಯಾಗ ಇದೀವಿ ಬಾ ಅಂತ ಹೇಳಿ ಅವಾಗ ಬಹಳಷ್ಟು ಕೆಲಸ ಮಾಡೋದು ಬದ್ಲಿ ಸ್ವಲ್ಪ ನಿಮ್ ದೇಹ ಏನ್ ಕೇಳ್ತದ, ರೆಸ್ಟ್ ಕೇಳ್ತದ. ರೆಸ್ಟ್ ಅಂದ್ರೆ ಮಲ್ಕೊಳ್ಳೋದಲ್ಲ, ಆರಾಮ್ಸೆ ಇರೋದು, ರಾತ್ರಿ ಲಗು ಮಲ್ಕೊಳ್ಳೋದು. ಯಾಕಂದ್ರ ನಮ್ದ್ರೊಳಗ ಏನ್ ಹೇಳ್ತಾರ, ಡೇ ಟೈಮ್ ಸ್ಲೀಪ್ ಸಹಿತ ಪೀರಿಯಡ್ಸ್ ಟೈಮ್ ನೊಳಗ ಅವಾಯ್ಡ್ ಮಾಡ್ರಿ ಅಂತಾರ. ಆ ಟೈಮ್ ನೊಳಗ್ ಮಾಡಿದ್ರ ಮಗು ಕಣ್ಣು ಕಾಣ್ಲಾರ್ದಂಗ್ ಕುಟ್ ಹುಟ್ಟಬಹುದು ಅಂತಾರ. ಕುರುಡು ಹುಟ್ಟಬಹುದು, ಅದೆಂತ ಸೈನ್ಸ್ ಪ್ರೂವ್ ಆಗೈತೆ ಅಂತ ನೀವು ಕೇಳ್ತೀರಿ. ಆಕ್ಚುಲಿ ಡಾಕ್ಯುಮೆಂಟೇಶನ್ ನಡೀತಾ ಇದೆ. ಕಾಲೇಜ್ ಮಕ್ಕಳಿಗೆ ಇದನ್ನ ಕೊಡ್ತಾ ಇದಾರ ಥೀಸಿಸ್ ವರ್ಕ್ ಆಗಿ. ಕೆಲವೊಂದು ಒಂದೊಂದೇ ಪಾಯಿಂಟ್ ಕೊಡತ್ತಾರ. ಸಾಹಿತ್ಯದ ಇದನ್ನು ಈ ತರದ್ದು ಸಾಹಿತ್ಯದ ಇದ್ರದ್ದು ನೋಡ್ಕೊಂಡು ಈ ತರ ಅಂದ್ರೆ ಅವರು ಥೀಸಸ್ ಕೊಡ್ತಾ ಇದಾರೆ, ಆ ಥೀಸಸ್ ಸಬ್ಮಿಷನ್ಸ್ ಆಗ್ತಾ ಇದೆ. ಇದು ಇನ್ನೊಂದಿನಕ್ಕ ಆ ಮುಂದೆ ಪ್ರಾಬ್ಲಮ್ ಆಗೋಕ್ಕಿಂತ ಮೊದ್ಲನ ನೋಡ್ಕೊಳ್ಳೋದು ಬಹಳ ಉತ್ತಮ. ಯಾಕಂದ್ರೆ ನಿನ್ನೆ ಒಂದು ಕಪಲ್ಸ್ ಬಂದಿತ್ತು, ಆಕೆಗೆ ಕೂಸಿಗೆ ಬಂದು 5 ಇಯರ್ಸ್ ಆಲ್ರೆಡಿ ಎರಡು ಮಗು, ಹೆಣ್ಮಗು ಎರಡು ಕಣ್ಣಿಗೆ ಸರ್ಜರಿ ಆಗಿದೆ, ಕ್ಯಾಟ್ರಾಕ್ಟ್ ಸರ್ಜರಿ. ಬಾಳ್ ಕೆಟ್ಟ ಅನಿಸ್ತ ನೋಡಿದ್ರೆ ತಾಯಿಗೆ PCOD ಇದೆ, ತಂದೆಗೆ ಇನ್ನೊಂದೇನೋ ಸಮಸ್ಯೆ ಐತೆ. ಹಿಂಗ ಅವ್ರು ಆ ಟೈಮ್ನೊಳಗ್ ಗೊತ್ತಿರ್ಲಾರ್ದಂಗ ಮಾಡುವಂತ ತಪ್ಪುಗಳು ಮಕ್ಕಳಿಗೆ ಈ ತರ ಕರ್ಣಂಗ್ ಯಾವ್ದಾರ ದೋಷ ಬರ್ಬೋದು ಅನ್ನೋ ಅಂತ ಹೇಳಕ್ಕೆ. ಅದ್ರ ಜೊತೆ ಕಾಡಿಗೆ ಹಚ್ಚಬೇಡ್ರಿ ಅಂತ ಹೇಳ್ತಾರ. ಆಮೇಲೆ ಕಾಸ್ಮೆಟಿಕ್ಸ್, ಈಗ ಸ್ಪೆಷಲಿ ಯಾವ ಕಾಸ್ಮೆಟಿಕ್ ಹಾಕಿದ್ರ ಸ್ಕಿನ್ ಡಿಸೀಸಸ್ ಬರ್ತೈತೆ ಅಂತ ಹೇಳ್ತಾರ. ಆಮೇಲೆ ಲಿಪ್ಸ್ಟಿಕ್ ಹಾಕಿದ್ರ ಮೇನ್ ಎಲ್ಲಾರು ಬಹಳಷ್ಟು ಎಲ್ಲಾ ಕಡೆ ಇದು ಹೋದಾಗ ಇದನ್ನ ಹೇಳೇ ಹೇಳ್ತೀನಿ ನಾನು, ಲಿಪ್ಸ್ಟಿಕ್ ಹಾಕಿದ್ರ ಯಾಕಂದ್ರೆ ಈಗ ಎಲ್ಲಾ ಕಡೆ ಮಾಡ್ರಿ, ನಾನು ಹಚ್ಕೊಂಡ್ ಬಂದೇನಿ ಇವತ್ತು ಹಬ್ಬ ಅಂತ ಹೇಳಿ, ಇರೋದೇ ಹೇಳ್ತೀನಿ. ಯಾಕಂದ್ರೆ ಇವತ್ತು ವಿಚಾರ ಮಾಡಿದೆ, ಯೂಶಲಿ ಟಾಕ್ ಮಾಡೋ ಹೋದಾಗ ಹಚ್ಕೊಳ್ಳೋದಿಲ್ಲ, ಅಂದ್ರೆ I never use, very rare cases ನೊಳಗ ಲಿಪ್ಸ್ಟಿಕ್ ಹಾಕ್ತೀನಿ. ಒಂದ್ ಈ ಪಂಜಾಬ್ ದೇಶದೊಳಗ, ಉತ್ತರ ಭಾರತದೊಳಗ ಕಂಪಲ್ಸರಿ ಲಿಪ್ಸ್ಟಿಕ್ ಮತ್ ಮೆಹಂದಿ ಎಲ್ಲ ಹಾಕೋತಾರ್ರಿ, ಅವ್ರ ಕಾಲಿಗೆಲ್ಲ ಹಾಕ್ತಿರ್ತಾರ ಇದನ್ನ. ಸೊ ಅವರು ಕಂಪಲ್ಸರಿ ಹಾಕೊಂಬಂದ ಅವ್ರ ಕಲರ್ ಯೂರಿನ್ ಕಲರ್ ರೆಡ್ ಇತ್ತಂತ. ಎಲ್ಲಾ ಟ್ರೀಟ್ಮೆಂಟ್ ಆಯ್ತು, ಎಲ್ಲಾ ತರದ ಟೆಸ್ಟ್ ಆಯ್ತು, ಕಮ್ಮಿ ಆಗ್ಲಿಲ್ಲ. ಒಬ್ರು ಹಿಂಗ 9 ಜನ ಡಾಕ್ಟರ್ಸ್ ರೌಂಡ್ ಟೇಬಲ್ ಕುಂತ್ ಮಾತಾಡಿದಾಗ ಒಂದು ಲಿಪ್ಸ್ಟಿಕ್ ಕಣ್ಣಿಗೆ ಬಿದ್ದತ್, ಲಿಪ್ಸ್ಟಿಕ್ ಸ್ಟಾಪ್ ಮಾಡಕ್ ಹೇಳಾರ. ಸ್ಟಾಪ್ ಮಾಡಿ 2 ದಿನದೊಳಗ ಯೂರಿನ್ ಕಲರ್ ನಾರ್ಮಲ್ ಆಯ್ತಂತ. ಅಂದ್ರ ಹಾಕಿದ್ದು ಇಲ್ಲಿ ಡೈರೆಕ್ಟ್ ಆಗಿ ಕಿಡ್ನಿ ತನ ಸರ್ಕ್ಯುಲೇಷನ್ ಆಕತ್ತೆ. ಯಾಕಂದ್ರ ಇಲ್ಲಿನಿಂದ ನಾಲ್ಗೆ ಕೆಳಗ ಒಂದ್ ದೊಡ್ಡ ನರ ಇರ್ತದ್ರಿ, ಅದು ಹೋಗಿ ಹಾರ್ಟಿಗೆ ಹೋಗ್ತದೆ. ಅದರಿಂದ ಆ ನರ ಏನ್ ಮಾಡ್ತದ, ಸೀದಾ ಸರ್ಕ್ಯುಲೇಷನ್ ನಮ್ ಬಾಡಿಗೆ ಇದನ್ ಮಾಡ್ತದೆ. ಸ್ವಲ್ಪ ದಿನ ತಡಿತದ, ವಿಷ ಹೊರಗಾಗ್ತದೆ. ಕೆಪಾಸಿಟಿ ಮೀರಿದ್ಮೇಲೆ ಏನ್ ಮಾಡ್ತದೆ, ಕಿಡ್ನಿ ಒಳಗ್ ತೋರ್ಸಕ್ ಶುರು ಮಾಡ್ತದೆ. ಅಂದ್ರೆ ಕಿಡ್ನಿಗೆ ಸಮಸ್ಯೆ ಸಹಿತ ಬರ್ತೈತಂತ ಈ ತರದ್ದು. ಹಿಂಗ ಮೇಜರ್ ಆಗಿ ಇನ್ನೊಂದು ವಿಷಯ, ಪೋಸ್ಟ್ಪೋನು ಪ್ರೀಪೋನ್ ಮಾತ್ರೆಗಳು ಸುಮಾರು ಜನ ತಗೋತೀರಿ. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಯಾರು ಅದನ್ನ ತಗೊಳಕ್ ಹೋಗ್ಬೇಡ್ರಿ. ಹಬ್ಬಗಳಾದ್ರೂ ಏನೂ ತಪ್ಪಿಲ್ಲ, ಏನೂ ಆಗುದಿಲ್ಲ. ಅಥವಾ ಯಾವ್ದಾದ್ರು ಪ್ರೋಗ್ರಾಮ್ಸ್ ನೀವು ಪ್ಲಾನ್ ಮಾಡಿದ್ರಿ, ಹೊರಗೆ ಔಟ್ ಸ್ಟೇಷನ್ ಹೋಗಾಕತ್ತಿದ್ರಿ, ಆ ಟೈಮ್ನೊಳಗ ಪ್ರೀಪೋನ್ ಮಾತ್ರೆಗಳು ಪೋಸ್ಟ್ಪೋನ್ ಮಾತ್ರೆಗಳು ತಗೊಳೋದ್ರಿಂದ ಏನಾಗ್ತತೆ ಅಂತಂದ್ರ, ನಮ್ಗ ಸ್ಟಾಪ್ ಮಾಡ್ತೀವಿ, ಬರ್ಬಾರ್ದು ಮುಟ್ಟ ಅಂತ ಹೇಳಿ ಸ್ಟಾಪ್ ಮಾಡ್ತೀವಿ. ಸ್ಟಾಪ್ ಮಾಡಿದಾಗ ಅದೇನಾಗ್ತತೆ, ಹೋಗುವಂತ ವೇಗ ತಡೀತತಿ. ತಡೆದಾಗ ಅದು ಎಲ್ಲಿ ಬೇಕಾದ್ರೂ ಹೋಗಿ ದೇಹದೊಳಗೆ ಸೇರ್ಕೋಬಹುದು. ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ನರಕ್ಕೂ ಸೇರ್ಬೋದು. ಒಂದು ಹಿಂಗ ಇಲ್ಲಿ ರೀಸೆಂಟ್ ಆಗಿ ಒಂದು 3-4 ಮಂತ್ಸ್ ಬ್ಯಾಕ್ ಒಂದು ವಿಡಿಯೋ ಬಂತು. 18 ವರ್ಷದ ಹುಡುಗಿಗೆ ಅಂದ್ರೆ ಬರಬಾರ್ದಂತ ತಡೆಯುವಂತ ಮಾತ್ರೆಗಳು ತಗೊಂಡು ದೊಡ್ಡ ನರಕ್ ಸೇರಿ ಅವಳು she died because of that only. ಆ ಒಂದು ಅದನ್ನ ಪ್ರೀಪೋನ್ ಮತ್ತೆ ಈಗ ಬೇಗ ಬರಕ್ ನೋಡ್ತೀವಿ. ಬೇಗ ಅಂದ್ರೆ ನಮ್ದ್ರೊಳಗೆ ಹೇಳ್ತಾರ ವೇಗಧಾರಣ ಮಾಡಬಾರ್ದು ಅಂತ ಹೇಳ್ತಾರ. ವೇಗಧಾರಣ ಅಂದ್ರೆ ಈಗ ನಾವು ಟಾಯ್ಲೆಟ್ ಹೋಗೋದಾಗ್ಬೋದು, ಸೀನೋದಾಗ್ಬೋದು, ಕೆಮ್ಮುದು, ಈ ತರ ಹೇಳ್ತಾರ. ಅದ್ರೊಳಗೆ ಇದನ್ನು ಒಂದು ವೇಗಧಾರಣ ಮಾಡ್ಬೋದು. ಅಥವಾ ವೇಗ ವಿದೀರ್ಣ ಅಂದ್ರೆ ಬರ್ದೇ ಇರೋದನ್ನ ತರಿಸ್ಬಾರ್ದು. ಅವಾಗ ನೀವು ಹಾರ್ಮೋನ್ಸ್ ಮೇಲೆ ಪ್ರೆಷರ್ ಮಾಡ್ತೀರಿ, ಅಗೇನ್ it causes. ಈ ತರದ್ದು ಕೆಲವೊಂದಿಷ್ಟು ಆಚರಣೆಗಳು ಮಾಡುವಾಗ, ಮತ್ತೆ ಸ್ಪೆಷಲಿ ಈಗ ಅಬಾರ್ಷನ್ ಟ್ಯಾಬ್ಲೆಟ್ಸ್ ಬಹಳ ಈಸಿ ರೀ, ಬಹಳ ಒಂದ್ 500 ರೂಪಾಯಿ ಸಿಕ್ಬಿಡ್ತದ. ಡಾಕ್ಟರ್ ಹತ್ರ ಹೋದ್ರೆ ಇನ್ನೊಂದ್ ಇಂಜೆಕ್ಷನ್ ಕೊಡ್ತಾರೆ, ಅವ್ರು ಇಷ್ಟು ಕೊಡ್ತಾರೆ ಆನ್ ಕೌಂಟರ್. ಮೊನ್ನೆ ಒಂದ್ ಡೆತ್ ಆಯ್ತು, ಅದನ್ನ ಆದ್ಮೇಲೆ ಸೀರಿಯಸ್ ಆಗಿ ಒಂದ್ ಎಲ್ಲಾ ಕಡೆನೂ ಅದು ಸರ್ಕ್ಯುಲೇಷನ್ ಆಯ್ತು ಆ ನ್ಯೂಸ್. ಆ ಸರ್ಕ್ಯುಲೇಷನ್ ಆದ್ಮೇಲೆ they have stopped.
ಆಯ್ತು ರೀ ಸರ್, they have stopped. ಅಂದ್ರೆ ಈಗ ಮೆಡಿಕಲ್ ಶಾಪ್ನೊಳಗೆ ಹಂಗ ಕೊಡಂಗಿಲ್ಲ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲಾರ್ದ. ಸೊ ಹಾಗಾಗಿ ದಯವಿಟ್ಟು ಯಾರು ಅದನ್ನ ತಗೋಬೇಡ್ರಿ. ಇನ್ನೊಂದು ಪ್ಯಾಡ್ಗಳ ಬಗ್ಗೆ ಹೇಳಾಕ, ಯಾರ ಮನೆ ಹತ್ರ ಜಾಗ ಐತಿ, ಬಿಸಿಲಿಗೆ ಒಣಗ್ಸಾಕ್ ಜಾಗ ಐತಿ, ಅನ್ಯಾಚುರಲ್ ಪ್ಯಾಡ್ ಅಂದ್ರೆ ಈಗ ಸಿಗುವಂತ ಪ್ಯಾಡ್ಗಳು ತಗೊಳ್ಳೋ ಬದ್ಲಿ ಮನೆಯೊಳಗಿರುವಂತ ಕಾಟನ್ ಬಟ್ಟೆನ ಕ್ಲೀನ್ ಆಗಿ ಒಗೆದು ಅದನ್ನ ಒಂದ್ 2-3 ಸೈಕಲ್ಸ್ಗೆ ನೀವು ಯೂಸ್ ಮಾಡೋದ್ರಿಂದ ಯಾವುದೇ ತರದ ಇನ್ಫೆಕ್ಷನ್ ಆಗಂಗಿಲ್ಲ. ಮುಖ್ಯವಾಗಿ ಹೈಜಿನ್ ಬಹಳ ಮೇಂಟೈನ್ ಮಾಡ್ಬೇಕು ಆ ಟೈಮ್ನೊಳಗ. ಹೈಜಿನ್ ನಾವು ಮೇಂಟೈನ್ ಮಾಡ್ಲಿಲ್ಲ ಅಂತಂದ್ರೆ ಯಾವುದೇ ತರದ ಇನ್ಫೆಕ್ಷನ್ಸ್ ಬರುವಂತ ಚಾನ್ಸಸ್ ಇರುತ್ತ. ಇದ್ರ ಜೊತೆಗೆ ಊಟದ ಬಹಳಷ್ಟು ನಾವು ಹುಷಾರಾಗಿರ್ಬೇಕು. ಆ ಟೈಮ್ನೊಳಗ ಹೊರಗಿನ ಫುಡ್ ತಿನ್ನೋದಾಗ್ಲಿ, ಪೀರಿಯಡ್ಸ್ ಆ ಟೈಮ್ನೊಳಗ ಬೇರೆ ತರದ ಯಾವ್ದಾರು ಅಂದ್ರೆ ಉಪವಾಸ ಇರೋದಾಗ್ಲಿ, ಟ್ರಾವೆಲಿಂಗ್ ಮಾಡೋದಾಗ್ಲಿ, ಆ ಸ್ವಿಮ್ಮಿಂಗ್ ಆ ಥರ ಡ್ಯಾನ್ಸಿಂಗ್, ಈ ತರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಇಟ್ಕೊಳ್ದಂಗೆ, ಫುಡ್ ತುಂಬಾ ಖಾರ ಮಸಾಲೆ ಈ ತರ ತಿಂದಂಗ, ಮನಿ ಫುಡ್ ಸಿಂಪಲ್ ಆಗಿರುವಂತಹ ಊಟ ನಾವು ಮಾಡಿದ್ರೆ, ಬಿಸಿ ಊಟ ಮಾಡಿದ್ರೆ ಯಾವುದೇ ತರದ ಮುಟ್ಟಿನ ಸಮಸ್ಯೆ ಯಾವ ಟೈಮಲ್ಲೂ ಕಾಣಲ್ಲ. ಇನ್ ಕೇಸ್ ಹೆವಿ ಬ್ಲೀಡಿಂಗ್ ಬರುವಂತ ಮಕ್ಳಿದ್ರು ಅಥವಾ ದೊಡ್ಡವರಿದ್ರು, ಮೆನೋಪಾಸ್ ಟೈಮಲ್ಲಿ ಇದ್ರು ಈ ಸಿಂಪಲ್ ರೂಲ್ಸ್ ಫಾಲೋ ಮಾಡೋದ್ರಿಂದ ಆ ಸಮಸ್ಯೆಗಳು ಕೂಡ ಕಡಿಮೆ ಆಗತ್ತಂತ ಹೇಳಿ ನಾನು ಒಂದೆರಡು ಮಾತು ಮುಗ್ಸಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು ಸರ್, ನನ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ.
ಋತುಮತಿ ಆದಾಗಿಂದ ಮುಟ್ಟಿನ ಹೇಗಾಗುತ್ತೆ, ಅದ್ರ ಯಾವ ರೀತಿಯಿಂದ ನಾವು ಅದನ್ನ ಕಷ್ಟಗಳನ್ನ ಹೆಣ್ಮಕ್ಳು ಅನುಭವಿಸ್ತೀವಿ, ಆ ತರದ ಅನುಭವಿಸ್ಬೇಡ್ರಿ, ಈ ರೀತಿ ಮಾಡ್ರಿ ಅಂತ ಹೇಳಿ, ಹಾಗೆ ಗರ್ಭಧಾರಣೆ ಮಾಡ್ಬೇಕಂತ ಹೆಣ್ಮಕ್ಳಿಗೆ ಕೆಲವೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಕೆಲವೊಂದು ಸಂಕ್ಷಿಪ್ತವಾಗಿ ಹೇಳಿಕೊಟ್ಟಂತಹ ಶ್ರೀಮತಿ ಡಾಕ್ಟರ್ ಶಕುಂತಲಾ ಪಾಟೀಲ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀಯುತ ಪಿ ನಾಗರಾಜ್ ಅಧ್ಯಕ್ಷರು.